जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಪ್ರಾರ್ಥನೆ ಒಂಜಿ ಮಲ್ಪುಗಾನ್ ಬಂದು ನಮ್ಮ ಇನಿ ಎನ್ನದ ಒಂದ್ ನಿಮಿಷ ಪನ್ಪೆ, ಒಂದ್ ನಿಮಿಷ ಪನ್ಪೆ. ಒಂಜಿ ಎಲ್ಲಿಯ ವೀಡಿಯೋ ಉಂಟು ಅರ್ನ ಬಗ್ಗೆ, ಆ ವಾದ ಬೊಕ್ಕ ನಮ್ಮ ಇದು ಪನ್ಕ.
ಅಂದ್ ನಮ್ಮೊಟ್ಟಿಗೆನೆ ಬುಲೆಯಿನ, ನಮ್ಮೊಟ್ಟಿಗೆನೆ ಅರಲಿನ ಪೊರ್ಲುದ ಕಲಾಪುರ್ಪ ಒಂಜಿ ಇಂಚಿಪೊಗು ದೇವೆರ ಪಾದ ಸೇರಿಂಡು. ಆರೆ ನಮ್ಮ ತುಳುವ ಮಗೆ ರಾಕೇಶ್ ಪೂಜಾರಿ. ರಾಕಿ ಭೂಮಿಗ್ ಬನ್ನಗ ಬುಲಿತರ ಇಜ್ಜ ಗೊತ್ತಿಜ್ಜಿ, ಆಂಡ ಇತ್ತಿನಾತ್ ದಿನಲ ತೆಲಿತರ್, ತೆಲಿಪಾಯರ್, ತೆಲ್ತೊಂದೇ ಪೋಯರ್. ರಂಗಭೂಮಿಡು ಚಿತ್ರರಂಗಡ್ ಮೆನ್ಕೊಡಾಯಿನ ಬಾಲೆ ಮನಸ್ದ ನಮ್ಮ ರಾಕಿ ದೂರದ ಬಾನೋಡು ಸಾರ ಸಾರ ಬೊಳ್ಳಿಲದ ಒಟ್ಟುಗು ಮೆನ್ಕುಲ ಕಾಂಡ್. ಆರು ಇತ್ತಿನ ಜಾಗೆಡ್ ತೆಲಿಕೆಗ್ ಬರ ಇಜ್ಜಾಂಡ್, ಮನೋರಂಜನೆ ತತ್ತೊಂದಿಜ್ಜಾಂಡ್. ಕಾಮಿಡಿ ಕಿಲಾಡಿಯಾದ ಮೆರೆಯರ್, ಸಿನಿಮಾ ಜಗತ್ತಡು ಪೊಸ ಭರವಸೆ ಪುಟ್ಟಾಯರ್. ಅಪ್ಪೆಮ್ಮಗ ಇಲ್ಲಗ್ ಪುದರ ಕನತರ್, ದೋಸ್ತಿಲೆಗ್ ಮದಪಂದಿ ಮೋಕೆ ಕೊರಿಯರ್. ಆಂಡ ದೇವೆರು ಬರತಿನ ಕತೆಟ್ ರಾಕಿನ ಪಾತ್ರ ಈತೆ ತೋಜುಂಡು. ಪಾತ್ರ ನಿಭಾಯಿಸದು ನೆಂಪು ಒರ್ತುದು ಪೋಯರ್. Rocky, we love you. ನಮ್ಮ ಕಲಾವಿದೆ ಕಾಮಿಡಿ ಕಿಲಾಡಿ ರಾಕೇಶ್ ಪೂಜಾರ್ಲೆಗ್ ಸ್ಯಾಂಡೀಸ್ ಕಂಪನಿ ಅಂಚನೆ ಸಮಸ್ತ ತುಳು ಚಿತ್ರರಂಗ, ತುಳು ರಂಗಭೂಮಿದ ಕಲಾವಿದರ್ನ ತಂತ್ರಜ್ಞರ್ನ ಭಾವಪೂರ್ಣ ಶ್ರದ್ಧಾಂಜಲಿ.
ಅಂಚನೆ ಈ ಪೊರ್ತುಡು ರಾಕೇಶ್ ಪೂಜಾರಿ ಆ, ಮೆರ್ನ ಕುಟುಂಬ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಪರವಾದ ಪಂಡ ಸ್ಯಾಂಡೀಸ್ ಕಂಪನಿ ಸಂದೇಶ್ ಬಂಗೇರ ಅಂಚನೆ ಅರ್ನ ಆ, ಪಿತಾಶ್ರೀನ ಅಂಚಿನ
ಶ್ರೀಯುತ ಆರ್ ಕೆ ಬಂಗೇರ ದಯಮಲ್ತದ ವೇದಿಕೆದ ಮಿತ್ತ ಬರಡು ಪನ್ನೊಂದಕ್ಕೆ ಏನೊಂದಿಲ್ಲ.
ಬರಡು.
ಕಂಪನಿದ ಪರವಾದ ಇರುವತ್ತೈದು ಸಾವಿರ ರೂಪಾಯಿದ ಒಂಜಿ ಚೆಕ್ನು ಹ್ಯಾಂಡ್ ಓವರ್ ಮಲ್ತೊಂದುಲ್ಲ.
Rakesh will always be in our hearts. ಏಪಲ ಆರು ತೆಲ್ತೊಂದು ನಮ್ಮೊಟ್ಟಿಗೆ ಉಪ್ಪುನು. ಆರು ತೆಲಿಪಾಯಿನಂಚಿನ ಒಂಜಿ ಸನ್ನಿವೇಶಲು ಅವು ಪೂರ ನಮ್ಮ ಕಣ್ಣೆದುರು ನಿನಿಕ್ಲ ಆರ್ ಇಜ್ಜೆರೆನ್ ಪನಿಯರ ಆಪುಜಿ. ಆರ್ ಕಲೆಟ್ ಏಪಲ ಶಾಶ್ವತವಾದ ನಮ್ಮೊಟ್ಟಿಗೆ ಉಪ್ಪೇರಂದು ಪನ್ಪುನ ಒಂಜಿ ಪಾತೆರ ಪನೊಂದು.